ಆದಿಶಕ್ತಿ ನಾರಾಯಣಪುರ ಯುವಕರ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಗಣಪತಿಯನ್ನು ಪ್ರತಿಷ್ಠಾಪಿಸಿದ್ದು ಲೋಕ ಕಲ್ಯಾಣಕ್ಕಾಗಿ ಹೋಮ ಹವನಗಳನ್ನು ನಡೆಸಲಾಯಿತು.
ಅಯಂ ಕೈತ್ಮವಾಮದೇವೋ ಜಾತವೇದಾತ್ಮಾದಾನಿ ವಿನುಗಃ.
ಓಂ
ಓಂ ಅಯಂ ಕೈತ್ಮ ಆತ್ಮಾ
ಸೇನಾನಾಥೇ ಸಮೇತಯ
ಸ್ವಾಹಾ. ಅಗ್ನೇ ಜಾತವೇದೇನಾಮಾತ್ಮೋದಿಷ್ಟಾಂ ಮೂಲಮಯೋರ್ಮಧ್ಯಭಾಗಂ ಗರಿಷ್ಠ ಶರೀರಾಭಿಗಾರ್ಯ ಮೂಲ ಮಧ್ಯ ಅಗ್ರೆ ಶರೀರಾಭಿಗಾರ್ಯ ಇದ್ಮಬಲಂಕೃತ್ಯ ಅಯಂ ಕೈತ್ಮವಾಮದೇವೋ ಜಾತವೇದಾತ್ಮಾದಾನಿ ವಿನುಗಃ.
ಮೂಲಾ ಮಧ್ಯ ಅಗ್ರೇಷು ತ್ರಿರಭಿಕಾರ್ಯ. ಓಂ
ಓಂ ಅಯಂ ಕೈತ್ಮ ಆತ್ಮಾ.
ಓಂ ಇಮಂ ವಸ್ತ್ರಾಣಿ ಪೀವಸಾವಸಾತೆ ಇವೋ ರಕ್ಷಿದ್ರಾವಂತವೋ ಸರ್ಗಾ ಅವಾತಿರತಂ ಮಿತ್ರಾವರ್ಣ ಸಜೇತೆ ಮಿತ್ರಾವರ್ಣಾಭ್ಯಾಂ ಇದಂ ನಮಃ. ಓಂ ಯಾ ಫಲನೀರ್ಯಾ ಫಲಾ ಪುಷ್ಪಾಯಾಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೋತಾಸ್ತಾನೋ ಮಂಚಂತುಂ ವಸಸ್ ಫಲೇಭ್ಯಃ ಓಷಧೀಭ್ಯಃ ಇದಂ ನಮಃ. ತೇನ MAy ಸಫಲಾ ವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ಅಭ್ಯಃ ಇದಂ ನಮಃ.
ಸ್ವಾಹಾಗ್ನೇ ವರುಣಾಯ ಸ್ವಾಹೇಂದ್ರಾಮಭ್ಯಾಂ ಸ್ವಾಹಾದೇವ್ಯೋऽಪಿ ಆಯಾಹಿತ್ನೇಸುದಾನಾದಾನಿಂದ್ರದೇವಿ
ಸ್ವಾಹಾ ದೇವೇಭ್ಯೋ ಅಭಿ ಅಮೃತಾ
ಸ್ವಾಹಾ ದೇವಾನ್
ಅಮೃತಾ ವಾದಯಂತಾಂ.
ಅಸ್ಮಿನ್ ಮಹಾಗಣಪತಿಹೋಮೇ ಕರ್ಮಣಿ ಕೃತಪೂರ್ಣಾವಧೇಃ ಸುಮುಹೂರ್ತ.
ಸುಮುಹೂರ್ತ ಅಸ್ತು.
ಅಕ್ಷತೆ ಇಲ್ಲಿ ಹಾಕಿ ನಮಸ್ಕಾರ.
ಎಲ್ಲರೂ ರಂಗೋಲಿಯ ಮೇಲೆ, ಹೋಮದ ಗುಂಡಲ್ಲಿ ಹಾಕಬಾರ್ದು, ರಂಗೋಲಿ ಮೇಲೆ ಮುಂದಕ್ಕೆ ಬಂದು ಹಾಕಿ ನಮಸ್ಕಾರ.
ಹರ ಪಾರ್ವತಿ ಪತಯೇ.
ಹರ ಹರ ಮಹಾದೇವ.
ಸ್ಥಳೀಯರಾದ ಸಿಕೆ ಮೂರ್ತಿಯವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಗಣಪತಿಯನ್ನು ಪ್ರತಿಷ್ಠಾಪಿಸಿದ್ದು ಲೋಕ ಕಲ್ಯಾಣಕ್ಕಾಗಿ ಹೋಮ ಹವನಗಳನ್ನು ನಡೆಸಲಾಗಿದ್ದು ಸಂಜೆ ಅನ್ನದಾನ ಕಾರ್ಯಕ್ರಮವನ್ನು ಸಂಘದ ವತಿಯಿಂದ ಏರ್ಪಡಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಭಾಗವಹಿಸಿ ಎಂದು ಹೇಳಿದರು.
ಮಾರಿಯಮ್ಮ ನಾರಾಯಣಪುರ ಯುವಕರ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಗಣಪತಿಯನ್ನು ಪ್ರತಿಷ್ಠಾಪಿಸಿದ್ದು ಲೋಕ ಕಲ್ಯಾಣಕ್ಕಾಗಿ ಹೋಮ ಹವನಗಳನ್ನು ಈ ದಿನ ನೆರವೇರಿಸಲಾಗ್ತದೆ. ಹಾಗೂ ಇವತ್ತು ಸಂಜೆ ಸಾಮೂಹಿಕವಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಸಂಘದ ವತಿಯಿಂದ ವಹಿಸಲಾಗಿದೆ. ದಯಮಾಡಿ ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಭಾಗಿಯಾಗಬೇಕೆಂದು ಹೇಳ್ತಾ ಇದ್ದೀವಿ.
ಆದಿಶಕ್ತಿ ಮಾರಿಯಮ್ಮ ದೇವಸ್ಥಾನದ ನಾರಾಯಣಪುರ ರಾಕರ್ಸ್ ವತಿಯಿಂದ ಗಣಪತಿಯನ್ನು ಕೂರಿಸಲಾಗಿದೆ. ಇಂದು ಸಂಜೆ 7:30ಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಸಾರ್ವಜನಿಕರು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ.
ಕಾರ್ಯಕ್ರಮದಲ್ಲಿ ನಾರಾಯಣಪುರ ರಾಕರ್ಸ್ ಸಂಘದ ಅಧ್ಯಕ್ಷರಾದ ಸತೀಶ್ ಟಿ, ಗುರುಮೂರ್ತಿ, ಸಂದೀಪ್, ಶ್ರೀಕಾಂತ್, ಸತೀಶ್, ಗೌತಮ್, ದುಶಾಂತ್, ಧ್ರುವ, ಸರವಣ ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು.